ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಸ್ವಾವಲಂಬಿ ರೈತ Vilunayak. ಎಕರೆಗೆ ನಲ್ವತ್ತು ಕ್ವಿಂಟಲ್ ಗೊಂಜಾಳ ಅಂದ್ರೆ ಮೆಕ್ಕೆಜೋಳ ಇಳುವರಿ ಹೆಂಗ್ ತೆಗಿದಂತ ಹಿಂದೊಂದು ವಿಡಿಯೋ ಮಾಡಿದ್ದೆ. ಅದರ ಒಂದನೇ ಭಾಗ ನೋಡ್ರಿ. ಈಗ ಒಂದನೇ ಭಾಗದಾಗ ಮೂವತ್ತರಿಂದ ಮೂವತ್ತೈದು ದಿನದಾಗ ಫಸ್ಟ್ ಗೊಬ್ಬರ ಹಾಕೋಬೇಕಂತ ನಿಮಗೆ ಹೇಳಿದ್ದೆ. ಇವತ್ ನಾನ್ ನೋಡ್ರಿ ಅದೇ ಫಸ್ಟ್ ಗೊಬ್ಬರ ಹಾಕೊಳಕತ್ತೀನಿ. ಫಸ್ಟ್ ಗೊಬ್ಬರ ಯಾವ್ದು ಹಾಕೊಳಕತ್ತೀನಿ ಎಂಬುದನ್ನು ಕೂಡ ನಿಮಗೆ ಮುಂದೆ ತೋರಿಸ್ತೀನಿ ರೀ. ಈಗ ಮಿಕ್ಸಣ ಮಾಡಿ ಮತ್ತೆ ಇಲ್ಲಿ ಒಳಗ ಇಡುದು ತೋರಿಸ್ತೀನಿ. ಹಂಗ ಹಿಂದ ನೋಡ್ರಿ ಮಡಕಿ ಹೊಡ್ಸಾಕತ್ತೀನ್ರಿ ನಾ. ಆ ಮಡಕಿ ಆದ್ರೂ ಹೊಡ್ಸ್ಕೊಳ್ರಿ, ಇಲ್ಲಪ್ಪ ಅಂತಂದ್ರ ಎಡಿ ದಿಂಡ್ಲೆ ಆದ್ರೂ ಬೋದ್ ಏರ್ಸ್ಕೊರಿ. ಒಟ್ಟು ಒಂದನೇ ಗೊಬ್ಬರ ಇಟ್ಟಿದ ಮೇಲೆ ಬೋದಾರ ಏರ್ಸ್ಕೊ, ಮಡಕಿಯಾರ ಹೊಡ್ಸ್ಕೊರಿ ಅಥವಾ ಎಡಿ ದಿಂಡ್ದಾರ ಬೋದ ಏರ್ಸ್ಕೋಬೇಕು ನೋಡ್ರಿ. ಈಗ ನೋಡ್ರಿ ನಾ ಈಗ ಮೂವ ನನ್ನ ಮೆಕ್ಕೆಜೋಳ ಹಾಕಿ ಮೂವತ್ತ್ ಮೂರ್ ದಿವ್ಸ ಆತ್ರಿ. ಆ ಮೂವತ್ತ್ ಮೂರನೇ ದಿವ್ಸಿಗೆ ನಾ ಹಾಕುವಂತ ಇವತ್ ಗೊಬ್ಬರ ಯಾವ್ದು ಹಾಕಾಕತ್ತೀನಿ ಅಂತಂದ್ರ ಒಂದ್ ಪಾಕೆಟ್ ಯೂರಿಯಾ, ಆ ಒಂದ್ ಪಾಕೆಟ್ ಹತ್ತು ಇಪ್ಪತ್ತಾರು ಇಪ್ಪತ್ತಾರು, ಆಮೇಲೆ ಒಂದ್ ಪಾಕೆಟ್ ನಾಲ್ಕ್ ಕೆಜಿದ ಕೆಂಪ್ರಿ ವಿಮ್ಯಾಕ್ಸ್ ಐತ್ ನೋಡ್ರಿ. ಇದು ಜೈ ಕಿಸಾನ್ದವ್ರು ಈಗ ಹೊಸದಾಗಿ ಇದು ಮೈಕ್ರೋ ನ್ಯೂಟ್ರಿಯೆಂಟ್ ಇದು. ಒಂದ್ ಎಕರೆಕ ನಾಲ್ಕ ಕಿಲೋ ಸಾಕ್ರಿ. ಇದು ನಾಲ್ಕ್ ಕಿಲೋಕ್ ಇದ್ರ ಬೆಲೆ ಐದ್ನೂರು ರೂಪಾಯಿ ಐತ್ ನೋಡ್ರಿ. ಇದು ಹೊಸ ಭಾರಿ ಐತಿ ಇದು ಮೈಕ್ರೋ ನ್ಯೂಟ್ರಿಯೆಂಟ್. ಇದು ಒಂದ್ಸಲ ನೀವು ಯೂಸ್ ಮಾಡಿ ನೋಡ್ರಿ, ಯೂಸ್ ಮಾಡಿಂದ ಬೆಳೆ ರಿಸಲ್ಟ್ ನಿಮಗ ಗೊತ್ತಾಕೈತಿ. ಆ ಹಂಗ ನೋಡ್ರಿ ಈಗ ಇವು ಮೂರು ಮಿಶ್ರಣ ಮಾಡಿ ನಾವು ಇಡಾಕತ್ತೀರಿ ಒಂದ್ ಎಕರೆಕ. ಒಂದ್ ಎಕರೆದಾಗ ನೋಡ್ರಿ ನೀವು ಆ ಎಲ್ಲಾರು ಹಾಕಿರಿ. ಈಗ ಎರಡು ಪ್ಯಾಕೆಟ್ ಅಂತೂ ಮಿನಿಮಮ್ ಬೀಜ ಹಾಕಿರಿ ಒಂದ್ ಎಕರೆದಾಗ. ಎರಡ್ ಪ್ಯಾಕೆಟ್ ಸೇರ್ಸೆ ಎರಡ್ ಎರಡ್ ಪ್ಯಾಕೆಟ್ ಗೊಬ್ಬರ ಇಡೋದ್ರಿ ಈಗ ಮೂವತ್ತರಿಂದ ಮೂವತ್ತೈದ್ ದಿನದೊಳಗ. ಅದಕ್ಕ ನಾನ್ ನೋಡ್ರಿ ಈಗ ಹತ್ತು ಇಪ್ಪತ್ತಾರು ಯೂರಿಯಾ ಮತ್ತ ಕೆಂಪ್ರಿ ವಿಮ್ಯಾಕ್ಸ್ ಇಡಾಕತ್ತೀನ್ರಿ. ಮುಂದೆ ಹ್ಯಾಂಗ್ ಇಡುದು ಮತ್ ಹಿಂಗ ಮಡಕಿ ಹ್ಯಾಂಗ್ ಹೊಡಸ್ತೀನಿ ಅದು ಕೂಡ ನಿಮಗ್ ಮುಂದ್ ತೋರಿಸ್ತೀನಿ. ಈಗ ನೋಡ್ರಿ ಇದಕ್ ಮೂರಕ್ಕೂ ಮಿಶ್ರಣ ಮಾಡಿ ಮುಂದ್ ಹಾಕ್ತಿವಿ ನೋಡ್ರಿ. ಈ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡ್ಬೇಡ್ರಿ, ಬಹಳ ಇಂಪಾರ್ಟೆಂಟ್ ಐತಿ. ಎಕರೆಗ್ ನಲ್ವತ್ ಕ್ವಿಂಟಲ್ ಗೊಂಜಾಳ ತೆಗಿದ್ರಿ ಇದು, ಆದ್ರಿಂದ ಸ್ವಲ್ಪ ಇಂಪಾರ್ಟೆಂಟ್ ಐತ್ರಿ. ವಿಡಿಯೋ ಸ್ಕಿಪ್ ಮಾಡ್ಬೇಡ್ರಿ, ಸಂಪೂರ್ಣವಾದ ವಿಡಿಯೋ ನೋಡ್ರಿ, ಸಂಪೂರ್ಣವಾದ ಮಾಹಿತಿ ಕೂಡ ನಿಮ್ಗ ದೊರಿತೈತ್ರಿ. ಹಂಗ ಸ್ವಲ್ಪ ಇದ್ರಾಗ ಆ ಸ್ವಲ್ಪ ಕಸ ಆಗಿತ್ರಿ. ನಾ ಇದಕ್ಕ ಕಳೆನಾಶಕ ಸಿಂಪರಣೆ ಮಾಡಿಲ್ಲ. ಸ್ವಲ್ಪ
ಕಳೆನಾಶಕ ಯಾಕೆ ಸಿಂಪರಣೆ ಮಾಡಿಲ್ಲ ಅಂತಂದ್ರ, ನಮ್ದು ಕಸ ನೋಡ್ರಿ, ನಮ್ ಹೊಲದಾಗ ಕಸ ಸ್ವಲ್ಪ ಇತ್ರಿ, ಕಸ ಭಾಳ ಆಗಿದ್ದಿಲ್ಲ ನೋಡ್ರಿ. ಹಿಂಗ ಸ್ವಲ್ಪ ಕಸ ಆಗಿತ್ತ, ಅದಕ್ ನಾ ಕಸದ ಎಣ್ಣೆ ಸಿಂಪರಣೆ ಮಾಡಿಲ್ರಿ. ನೀವೇನಾದ್ರ ಕಸದ ಎಣ್ಣೆ ಸಿಂಪರಣೆ ಮಾಡ್ಬೇಕು, ಭಾಳ ಕಸ ನಿಮ್ ಹೊಲದಾಗ ಏನಾರ ಆಗಿತ್ತಂದ್ರ, ಆ ಬೆಳೆ ಬಿತ್ತನೆ ಮಾಡಿದ್ರ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸದೊಳಗಾಗಿ ಅಟ್ರಾಸಾನ್ ಮತ್ತು ಟೆಂಬೋಸಾನ್ ಇವೆರಡು ಆ ಮಿಕ್ಸ್ ಮಾಡಿ ನೀವು ಎಣ್ಣೆನ ಸ್ಪ್ರೇ ಮಾಡ್ಕೋಬೇಕ್ರಿ. ಅಟ್ರಾಸಾನ್ದಾಗ ಅಟ್ರಾಜಿನ್ ಕಂಟೆಂಟ್ ಇರ್ತೈತ್ರಿ, ಮತ್ತ ಟೆಂಬೋಸಾನ್ದಾಗ ಟೆಂಬೋಟ್ರಿಯಾನ್ ಅಂತ ಒಂದು ಕಂಟೆಂಟ್ ಇರತ್ರಿ. ಇವೆರಡು ಕಂಟೆಂಟ್ದಿಂದ ಮೆಕ್ಕೆಜೋಳದಲ್ಲಿ ಇರುವಂತಹ ಎಲ್ಲ ಕಳೆಗಳು ನಾಶವಾಗತ್ರಿ. ಇದು ಇಪ್ಪತ್ತರಿಂದ ಇಪ್ಪತ್ತೈದು ದಿವಸದೊಳಗಾಗಿ ನೀವು ಸಿಂಪರಣೆ ಮಾಡ್ಬೇಕು. ನಮ್ಮ ಹೊಲದಾಗ ಕಸ ಕಡಿಮೆ ಐತ್ರಿ, ಆದ್ರಿಂದ ನಾನು ಕಳೆನಾಶಕ ಸಿಂಪರಣೆ ಮಾಡಿಲ್ರಿ.
ಆ, ಸ್ವಲ್ಪ ಕಸ ಇತ್ತಂದ್ರ ಕಸ ತಕ್ಕೋರಿ. ಕಳೆನಾಶಕ ಸಿಂಪರಣೆ ಜಾಸ್ತಿ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ವರ್ಷದಾಗ ನೀರಾವರಿಯಲ್ಲಿ ನಾವು ಎರಡೆರಡು ಬೆಳೆ ತೆಗಿತೀವಿ, ಎರಡು ಬೆಳೆಗೆ ಕಸದ ಎಣ್ಣೆ ಹೊಡೆದ್ರ ಬಹಳ ಭೂಮಿಗೆ ಎಫೆಕ್ಟ್ ಆಕೈತಿ. ಆದ್ರಿಂದ ಒಂದ್ ಬೆಳೆಗೆ ಮಾತ್ರ ಕಸದ ಎಣ್ಣೆ ಹೊಡ್ರಿ, ಇನ್ನೊಂದು ಬೆಳೆಗೆ ಕಸದ ಎಣ್ಣೆ ಹೊಡಿಬಾರ್ದಂದ ಉದ್ದೇಶದಿಂದ ನಾನು ಒಂದ ಬೆಳೆಗೆ ಇವತ್ತು ಕಸದ ಎಣ್ಣೆ ಹೊಡ್ಯಾಕತ್ತೀನಿ. ಅದು ಮುಂದಿನ ಬೆಳೆಗೆ ಬ್ಯಾಸಿಗೆಯಲ್ಲಿ. ಆದ್ರಿಂದ ಈ ಬೆಳೆಗೆ ನಾ ಕಸದ ಎಣ್ಣೆ ಹೊಡೆದಿಲ್ರಿ. ಈಗ ನಾನು ಕಸ ತೆಗಿಸಿ ಮಡಕಿ ಸಾಲು ಮಡಕಿ ಬೋದ್ ಏರ್ಸಾಕತ್ತೀನಿ. ಇವು ಮೂರು ಮಿಕ್ಸ್ ಮಾಡಿ ಹೆಂಗ್ ಇಟ್ಟ ಹೆಂಗ್ ಹೊಡಿದ್ ಅನ್ನೋದು ಮುಂದ್ ತೋರಿಸ್ತೀನಿ.
ನೋಡ್ರಿ ರೈತ ಬಾಂಧವರೇ, ಮೆಕ್ಕೆಜೋಳದಾಗ ಗೊಬ್ಬರ ಇಡಾತೀವಿ. ಒಂದು ಮುಟ್ಟಿಗ್ಯಾಗ ನಾಲ್ಕರಿಂದ ಐದು ಗಿಡ. ಒಂದು ಮುಟ್ಟಿಗೆ ಅಂದ್ರೆ ಇಷ್ಟು ತಗೊಳ್ಳೋದು ನೋಡ್ರಿ, ತಟ್ಟಾಗ ತಗೊಳ್ಳೋದು. ಮುಟ್ಟಿಗೆ ಅಂದ್ರೆ ಹಿಂಗೆ ತುಂಬಿ ತಗೋಬೇಡ್ರಿ, ಮತ್ತೆ ಅಟ್ಟ ಎಟ್ಟು ಬರ್ತೈತೆ ಅಟ್ ತಗೋರಿ. ಗೊಬ್ಬರ ಇಡೋದೈತೆ ಅಂತೇಳಿ ಒಂದೊಂದು ಗಿಡಕ್ಕೆ ಒಂದೊಂದು ಮುಟ್ಟಿಗೆ ಇಡಂಗಿಲ್ಲ. ಅಟ್ಟ ಒಂದು ಮುಟ್ಟಿಗೆಗೆ ನಾಲ್ಕರಿಂದ ಐದು ಗಿಡಕ್ಕೆ ಇಡ್ಬೇಕು. ಅಂದ್ರೆ ಅದು ಸಫಿಷಿಯೆಂಟ್ ಆಗಿರ್ತೈತಿ. ಅದು ಮಳೆಗೆಲ್ಲ ನೆಂದು ಕರೆಕ್ಟ್ ಬಡ್ಡಿಗೆ ಹೋಗ್ತೈತಿ. ಮತ್ತು ಗೊಬ್ಬರ ಹಿಂಗೆ ಒಗೆ ಅಂತನೂ ಇಲ್ಲ, ಕರೆಕ್ಟ್ ಬಡ್ಡ್ಯಾಗ ಇಡ್ಬೇಕು. ಅದು ಹೆಂಗೆ ಇಡ್ಬೇಕು ಅನ್ನೋದು ನೋಡ್ತೀನಿ ನೋಡ್ರಿ. ನೀವು ಮುಟ್ಟಿಗೆ ಹೆಂಗಾರ ತುಂಬ್ರಿ, ಒಂದು ಮುಟ್ಟಿಗೆಗೆ ಎಟ್ಟು ಬರ್ಬೇಕು ಅಟ್ಟ ಬರ್ತೈತಿ. ಅದು ಇಷ್ಟು ಇಷ್ಟು ಬರ್ತೈತಿ ನೋಡ್ರಿ. ಇದ್ರಾಗ ನಾಲ್ಕರಿಂದ ಐದು ಗಿಡಕ್ಕೆ ಇಟ್ರೆ ನಿಮಗೆ ಅನುಕೂಲ ಆಕೈತಿ ಅಂತ ಹೇಳಿ ಹೇಳ್ತೀವಿ. ಇಲ್ಲಿ ನೋಡ್ರಿ ಹೆಂಗೆ ಇಡೋದು ಅಂತ ಹೇಳಿ ನೋಡ್ರಿ.
ಹ್ಮ್.
ಒಂದು, ಎರಡು, ಮೂರು, ನಾಲ್ಕು, ಈಗ ಐದು.